ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಮೆಣಸಿನ್ಕಾಯಿ ಈ ಥರ ದಪ್ಪಂದು ತಗೊಂಡು ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಜೀರಿಗೆ, ಸ್ವಲ್ಪ ಅಜ್ವಾನ, ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಕಡಲೆ ಹಿಟ್ಟು, ಖಾರದ ಪುಡಿ, ಸೋಡಾ ಪುಡಿ. ಇದನ್ನು ಉಪಯೋಗಿಸ್ಬಿಟ್ಟು ಮೆಣಸಿನ್ಕಾಯಿ ಬೋಂಡ ಮಾಡೋಣ. ಕಡಲೆ ಹಿಟ್ಟು ಹಾಕ್ಕೊಂತಿದ್ದೀನಿ. ಇಷ್ಟೊಂದು ಹಾಕೋಣಲ್ಲ, ಸ್ವಲ್ಪ ಹಾಕ್ಕೊಂತೀನಿ, ಒಂದು ಅರ್ಧ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಅಷ್ಟೊಂದು ಖಾರ ಇರಲ್ಲ ಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಮುಕ್ಕಾಲು ಸ್ಪೂನು. ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ ಸೋಡಾ ಪುಡಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಜೀರಿಗೆನೂ ಅಜ್ವಾನ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾದಿರೋದು ಒಂದು ಎರಡು ಚೌಟ್ ಹಾಕ್ಕೊಂತಿದ್ದೀನಿ, ಸಾಕಾಗುತ್ತೆ. ಕಲಿಸ್ಕೊಳ್ಳೋಣ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ, ಒಂದು ಅದಕ್ಕೆ ಬರೋ ತನಕ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟುಗಳಿರಬಾರ್ದು. ಸ್ವಲ್ಪ ಹಾಕ್ಕೊಂತಿದ್ದೀನಿ. ನಾನು ಸ್ವಲ್ಪ ಹಾಕ್ತದೆ ನೀರು. ತೀರ ತೆಳ್ಳಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು ಇದು ಬೋಂಡಕ್ಕೆ, ಮೆಣಸಿನ್ಕಾಯಿ ಬೋಂಡ.
ಸಾಕು ಅದಕ್ಕೆ. ನೀಟಾಗಿ ಒಂದು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಬೇಕು, ಎಣ್ಣೆಯಲ್ಲೇ ಕರಿಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಕೆಂಪಾಗ ಕೆಂಪಾಗೋ ತನಕ ಕರಿಬೇಕು. ಸ್ವಲ್ಪ ಅವಾಗ ಅವಾಗ ನೋಡ್ಕೊಂಡು ತಿರುವಾಗ್ತಾ ಇರಬೇಕು. ಇಷ್ಟು ಕೆಂಪಾಗಬೇಕು. ಇದರಲ್ಲಿ ಈಗ ಬೇರೆನೂ ದಪ್ಪ ಹಸಿಮೆಣ್ಸಿನ್ಕಾಯಿ ಸಿಗುತ್ತೆ, ಅದರಲ್ಲೂ ಬೇಕಾದ್ರೆ ಮಾಡ್ಕೋಬೋದು. ದಪ್ಪ ಮೆಣಸಿನ್ಕಾಯಲ್ಲಿ ಅದೇನು ಹಂಗೆ ಹಾಕಿದ್ರು ನಡೀತದೆ. ನೀವು ಕಟ್ ಮಾಡ್ಕೊಳ್ಳೋದು ಬೇಡ ಅಂದ್ರೂ ಹಂಗೇನೂ ಮಾಡ್ಕೋಬೋದು. ಆಗಿದೆ, ಮೆಣಸಿನ್ಕಾಯಿ ಬೋಂಡ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.